ಮೇಡಮ್, ನಿಮ್ಮ ಕೆರಿಯರ್ಗೆ ಇದು ಬಿಗ್ಗೆಸ್ಟ್ ಒಂದು ಹೆಜ್ಜೆ ಆಗಿದೆ. ಸೊ what next ಅಂತ ನಾನು ಇವಾಗಲೇ ಕೇಳಲ್ಲ, ಬಟ್ ಮೈಂಡಲ್ಲಿ ಏನು ಓಡ್ತಾ ಇದೆ ಅಂತ ಕೇಳ್ತೀನಿ ಸದ್ಯಕ್ಕೆ.
ಏನಿಲ್ಲ ಸರ್, ನನಗೆ ಫಸ್ಟು ನಮ್ಮವ್ರು ನನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದಿದೆ. ಆ್ಯಂಡ್ ಯಾವ ರೀತಿ ಪ್ರತಿಕ್ರಿಯೆ ಬರುತ್ತೆ ಅನ್ನೋ ಒಂದು ಕುತೂಹಲ ಕೂಡ ಇದೆ.
ಓಕೆ.
ಸೊ ಅವ್ರು ನನ್ನ ನೀ ಸಂಪೂರ್ಣವಾಗಿ ನನ್ನ ಅಕ್ಸೆಪ್ಟ್ ಮಾಡಿಕೊಂಡು ನೀನು ಇನ್ನೂ ಸಿನಿಮಾಗಳನ್ನ ಮಾಡು, ನಾವು ನೋಡ್ತೀವಿ ಅನ್ನೋ ಆ ಛಲ ಹುಟ್ಟಿಸಿದ್ರೆ ಸಾಕು ಸರ್ ನನಗೆ. ಅವಾಗ I will know ನನ್ನ ಇನ್ನು ನಾನು ನನ್ನ ಮಣ್ಣಿಗೋಸ್ಕರ ದುಡಿಬೋದು, ನನಗೋಸ್ಕರ ದುಡಿಬೋದು ಅಂತ ಗೊತ್ತಾಗುತ್ತೆ.
ಆ್ಯಂಡ್ ನಿಮಗೆ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂದರೆ ನಿಮ್ಮ ಮದರ್ ಅವರು ಅಂತ ನಾನು ಅನ್ಕೊಂಡಿದ್ದೀನಿ.
ಖಂಡಿತ ಖಂಡಿತ,
because ಎಲ್ಲೋದ್ರು ಅವ್ರು ನಿಮ್ಮ ಜೊತೆಲಿ ಇರ್ತಾರೆ. ಸೊ ಎಷ್ಟೇ ಕಷ್ಟ ಬಂದ್ರೂ ಅವರು ಅಂದರೆ ಆ ಒಂದು ಸೆಕ್ಯೂರಿಟಿ ಥರ ಅವರು ಒಂಥರ ನಿಮಗೆ.
ಹೌದು.
ಎಲ್ಲರೂ ನೋಡ್ತೀವಿ ಅವ್ರನ್ನ. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಏನು ಹೇಳೋದು, ಅವ್ರು ನನ್ನ ನನ್ನ ಅಸ್ತಿತ್ವಕ್ಕೆ ಕಾರಣ ನಮ್ಮಮ್ಮ, ನನ್ನ ಉಸಿರು, ನನ್ನ ಪ್ರಾಣ. ನಾನು ಏನೇ ಮಾಡಿದ್ರು ಅವ್ರಿಗೋಸ್ಕರ ಅಷ್ಟೇ ಮಾಡೋದು. ಅಂದರೆ ನನಗವರು, ಅವ್ರಿಗೆ ನಾನು, ಇಷ್ಟೇ ಸರ್ ನಮ್ಮ ಪ್ರಪಂಚ. ಇದು ಬಿಟ್ಟು ನಾವು ಕಂಡೂ ಇಲ್ಲ. ಆ್ಯಂಡ್ ಕಣ್ ಪ್ರಪಂಚ ಕಂಡ್ರೂ ಕೂಡ ಒಟ್ಟಿಗೆ ಕಾಣ್ತೀವಿ ಅಷ್ಟೇ. ಸೊ it's ನಮ್ ನಮ್ದೊಂದು ಒಂದು ಪುಟ್ಟ ಪ್ರೇಮಲೋಕ.
<laughs> ನೈಸ್. ನಿನ್ನೆ ತಾನೇ ಬರ್ಡೇ ಆಗಿದೆ ಪ್ರೇಮಲೋಕ.
ಅದಕ್ಕೆ ಸರ್ ಸಡನ್ ಆಗಿ ಜ್ಞಾಪಕ.
ಸೂಪರ್. ಫೈನಲಿ ಕೇಳ್ತೀನಿ, ಇಂಡಸ್ಟ್ರಿ ಇವಾಗಿನ ಘಟನೆ ಬಗ್ಗೆ ಕೇಳ್ತೀನಿ. ಸೊ ಅಂದರೆ ನಾನು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ, ಇವಾಗಿನ ಸಿಚುವೇಶನಲ್ಲಿ ಇರೋವಂಥ ಕನ್ನಡ ಇಂಡಸ್ಟ್ರಿ, ಓಕೆ, ನಿಮಗೆ ಏನು ಅನ್ನಿಸ್ತಾ ಇದೆ, ನಿಮ್ಮ ಮೈಂಡಲ್ಲಿ ಏನು ಓಡ್ತಾ ಇದೆ ಈ ಕನ್ನಡ ಇಂಡಸ್ಟ್ರಿ ಬಗ್ಗೆ? ಸೊ ಏನು ಮಾಡಿದ್ರೆ ಅಂದರೆ ಒಂದು ಎಲ್ಲರಿಗೂ ಒಂದು ಮೈಂಡ್ ಸೆಟ್ ಇದ್ದೇ ಇರುತ್ತೆ, ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ಬೋದಲ್ಲ, ಈ ಥರ ಚೇಂಜ್ ಮಾಡ್ಬೋದಲ್ಲ ಅಂತ ಏನಾರು ಇದ್ರೆ ನಿಮ್ಮ ಮೈಂಡಲ್ಲಿ ಹೇಳಿ ಇಬ್ರು ಅಂತ.
ಅಂದರೆ ಈಗ ಇಂಡಸ್ಟ್ರಿ
ಇಂಡಸ್ಟ್ರಿ ಬಗ್ಗೆ, ಕನ್ನಡ ಇಂಡಸ್ಟ್ರಿ.
ನನಗೆ ಅಂದರೆ ಇವಾಗ ನೋಡಿದ್ರು ನನಗೆ ಸಿನಿಮಾಗಳು, ಕನ್ನಡ ಸಿನಿಮಾಗಳು ತುಂಬ ಇಷ್ಟ, ಮುಂಚೆ ಸಿನಿಮಾಗಳು ತುಂಬ ಇಷ್ಟ. ಬಟ್ ಅದೇ ಜಾಸ್ತಿ ಸಿನಿಮಾಗಳು ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ ನನಗೆ ಯಾಕೋ.
ಓಕೆ,
ಮುಂಚೆ ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಸ್ ಎಲ್ಲ ವರ್ಷಕ್ಕೆ ಮೂರು ನಾಲ್ಕು ಸಿನಿಮಾ ಎಲ್ಲ ಮಾಡ್ತಿದ್ರು.
ಹೌದು.
ಸೊ ಆ ಥರ ಸಿನಿಮಾಗಳು ಬಂದರೆ ನಮಗೂ ಜಾಸ್ತಿ ಥಿಯೇಟ್ರಿಗೆ ಹೋಗೋಕೆ ಆಸೆ ಇರುತ್ತೆ. ಬಟ್ ಈ ನಡುವೆ ಚೆನ್ನಾಗಿರೋ ಕತೆಗಳು ಬರ್ತಾ ಇದ್ದಾವೆ, ಹೊಸ ಕಲಾವಿದರು ಕೂಡ ಬೆಳೀತಾ ಇದ್ದಾರೆ. ಅದು ಅದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಹೊಸ ಟ್ಯಾಲೆಂಟೆಡ್ ಬೆಳೆಸ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ ಅದ್ರ ಬಗ್ಗೆ ಸರ್. ಬಟ್ ನನಗೆ ಚಿಕ್ಕ ವಯಸ್ಸಿಂದ ಥಿಯೇಟ್ರಿಗೆ ಹೋದ ಹೋಗಿ ಹೋಗಿ ನೋಡಿದ್ರೇ ಒಂಥರ ಆ ಫೀಲು, ಆ ಎನರ್ಜಿ ನನಗೆ ತುಂಬ ಇಷ್ಟ. ಜನರ ಮಧ್ಯ ಕೂತ್ಕೊಂಡು ನಮ್ಮ ನಮ್ಮ ಫೇವ್ರೇಟ್ ಹೀರೋ ಎಂಟ್ರಿ ಮಾಡಿದಾಗ, ಅದು ಆ ಡೈಲಾಗ್ ಹೊಡೆದಾಗ, ಪಂಚ್ ಡೈಲಾಗ್ ಹೊಡೆದಾಗ, ಅದು ಎಲ್ಲರೂ ಕೂಗೋದು, ವಿಸಲ್ ಮಾಡೋದೆಲ್ಲ ಅದೇ ಒಂಥರ ಬೇರೆ ಎನರ್ಜಿ. ಸೊ ಆ ಆ ವಾತಾವರಣ ಕಳ್ಕೊಬಾರ್ದು ಅಂತ ನಮಗೆ ನನಗೆ ಆ ಥಿಯೇಟರ್ಗಳಲ್ಲಿ ಇರೋ ಎಕ್ಸ್ಪೀರಿಯೆನ್ಸು, ಥಿಯೇಟ್ರ್ಗಳಿಗೆ ಮಾಡೋ ಸಿನಿಮಾಗಳು, ಆ ಥರ ತಿ ಸಿನಿಮಾಗಳು ಜಾಸ್ತಿ ಬಂದರೆ ಸಿನಿಮಾಗಳು ಬೆಳೆ ಜಾಸ್ತಿ ಬೆಳೀಬೋದು. ಆಮೇಲೆ ನಮಗೂ ಆ ಥರ ಎಕ್ಸ್ಪೀರಿಯನ್ಸ್ಗಳು ನಮಗೂ ಇರುತ್ತೆ. ನನಗೆ ಮಕ್ಕಳು ಬಂದರೆ ಮಕ್ಳಿಗೂ ತೋರಿಸ್ಬೋದು. ಸೊ ಆ ಥರ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ sir.
Nice sir. Madam ನೀವು ಹೇಳಿ.
ಸರ್, ನಾನು ಹೇಳೋದು, ನಮ್ಮವರು ಸಿನಿಮಾ ಮಾಡೋದು ಯಾವತ್ತೂ ನಿಲ್ಸಿಲ್ಲ, ಸಿನಿಮಾ ಮಾಡ್ತಾನೆ ಇದ್ದಾರೆ, ಸಿನಿಮಾ ಕೊರತೆನೇ ಇಲ್ಲ, ಟ್ಯಾಲೆಂಟ್ಸ್ಗೂ ಕೊರತೆ ಇಲ್ಲ.
ಯಾ,
ಆದರೆ ಆಡಿಯನ್ಸು ಕನ್ನಡ ಸಿನಿಮಾನ ಥಿಯೇಟರ್ಗಳಲ್ಲೇ ನೋಡಬೇಕು.
ಹೌದು,
ಯಾಕಂದ್ರೆ ನಮ್ಮವರು ನಮ್ಮ ಕನ್ನಡ ಸಿನಿಮಾನ ಬೆಳೆಸಿಲ್ಲ ಅಂತ ಅಂದರೆ ನಮ್ಮ ಇಂಡಸ್ಟ್ರಿ ಇನ್ನೊಂದು ಲೆವೆಲ್ಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ.
correct.
ಈಗ ನಮ್ಮ ಬಿಗ್ಗೆಸ್ಟ್ ಹಿಟ್ಸ್ ಇವಾಗ ಕೆ ಜಿ ಎಫ್ ಬಂದಾಗ್ಲೇ ನಮ್ಮ ಓಕೆ ನಮ್ದೊಂದು ದೊಡ್ಡ ಮಟ್ಟಕ್ಕೆ ನಾವು ಇದೀವಿ ಅನ್ನೋದಾಯ್ತು. ಬಟ್ ಆ ಥರ ಇನ್ನೂ ಹಲವಾರು ಮೂವೀಸ್ ಬರಬೇಕು. ಇವಾಗ ವಿಕ್ರಾಂತ್ ರೋಣ ಬಂತು, ಅವಾಗಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹಿಟ್ ಆಯಿತು. ಬಟ್ ನನಗೆ ಹೌದು, ನಮ್ಮ ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಫೇಸಸ್ ಬಂದು ದೊಡ್ಡ ದೊಡ್ಡ ಸ್ಟಾರ್ಸ್ ಸ್ಟಾರ್ಸ್ಗಳೇ. ಅವರು ಅವರ ಅವ್ರ ಜಾಗನ ಕೆತ್ತಿಟ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ, ಅದರಿಂದ ಕಿತ್ಕೊಳ್ಳೋಕ್ಕೂ ಆಗಲ್ಲ. ಆ್ಯಂಡ್ they deserve it, ಅವ್ರು ಅಲ್ಲೇ ಇರಬೇಕು ಕೂಡ. ಹೌದು, ನಾವು ನಾವೆಲ್ಲರೂ ಪೂಜಿಸ್ತೀವಿ ಅವ್ರನ್ನ. ಬಟ್ ನಾವು ಹೊಸೊಬ್ರು ಸಿನಿಮಾನ ನೋಡಿ ಪ್ರೋತ್ಸಾಹಿಸಿದಾಗ ಸರ್ ಇಂಡಸ್ಟ್ರಿ ಬೆಳೆಯುತ್ತೆ. ಯಾಕಂದ್ರೆ ಅವಾಗ ಬರೋರ್ಗೆ, ಹೊಸೊಬ್ರಿಗೆ ಇನ್ನೂ ಒಂದಷ್ಟು ಜನ ಕನ್ಸ್ ಕಾಣ್ಬೋದು, ಇನ್ನೊಂದಷ್ಟು ಜನ ನಾನು ಹೋಗಿ ಸಿನಿಮಾ ಮಾಡ್ಬೋದು ಅಂತ ಅನ್ಕೋತಾರಲ್ಲ, ಆ ಫೀಲಿಂಗ್ ಇಂಪಾರ್ಟೆಂಟ್. ಸೊ ಅದಕ್ಕೆ ನಮ್ಮ ಆಡಿಯನ್ಸ್ನ ಕೇಳ್ಕೊತೀನಿ ಅಷ್ಟೆ.
Yeah, correct. Thank you so much. So ನಿಮ್ಮ ಟೈಮ್ ನನ್ಗೆ ಕೊಟ್ಟಿದ್ದೀರಾ actually.
Thank you sir, ನೀವು ಬಂದು ನನಗೆ ನಮಗೆ ಇಂಟರ್ವ್ಯೂ ಮಾಡಿರೋಕ್ಕೆ thank you.
so Karnataka ಜನತೆಗೆ ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಮೂಲಕ ಇಬ್ರು?
ಕನ್ನಡ ಚಿತ್ರರಂಗ ಬೆಳೆಸಿ, ನಮ್ಮ Gowri ಸಿನಿಮಾ ಬಂದು ನೋಡಿ. ತುಂಬ ಜನ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ಹಾಡುಗಳಂತೂ ಚೆನ್ನಾಗಿ ಬಂದಿದೆ, ಆ್ಯಕ್ಷನ್ ಚೆನ್ನಾಗಿ ಬಂದಿದೆ, ಒಳ್ಳೆ ಕತೆ ಇದೆ. ಆಮೇಲೆ ಥಿಯೇಟ್ರಿಗೆ ಬಂದು ನೋಡಿ, ಹೊಸ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. So thank you sir.
Yeah ma'am,
ನಮ್ಮ Gowri ಸಿನಿಮಾನ ಈ ಜಾನರ್ ಆ ಜಾನರ್ ಅಂತ ಫಿಕ್ಸ್ ಮಾಡೋಕ್ಕಾಗಲ್ಲ. ಎಲ್ಲ ಭಾವನೆಗಳು ಇದೆ, ಎಲ್ಲ ಆ್ಯಕ್ಷನ್, ರೊಮ್ಯಾನ್ಸ್ ಪ್ರತಿಯೊಂದು ಭರಿತವಾಗಿರೋ ಮೂವಿ ಇದು. ದಯವಿಟ್ಟು ಬಂದು ಸಮರ್ ಹೇಳ್ದಂಗೆ ಹೊಸ ಕಲಾವಿದರಿಗೆ ಬೆಳೆಯೋ ಅವಕಾಶ ನೀವು ಕೊಡಿ. ಟಿಕೆಟ್ ತಗೊಂಡು ಕನ್ನಡ ಸಿನಿಮಾನ ಚಿತ್ರಮಂದಿರಗಳಲ್ಲೇ ನೋಡಿ.
thank you and all the best ನಿಮ್ಮಿಬ್ಬರಿಗೂ.
Thank you so much.
Thank you.